Corona ಮಧ್ಯೆ ನಾಳೆಯಿಂದ ಶಾಲೆ ಆರಂಭ. ಸ್ಯಾನಿಟೈಸ್ ಮಾಡಿ ಶಾಲೆಗಳಲ್ಲಿ ಸಿದ್ಧತೆ. ಕೋವಿಡ್ ಮಾರ್ಗಸೂಚಿಯಂತೆ ನಡೆಯಲಿದೆ ತರಗತಿ. ರಾತ್ರಿ 9ರ ಬಳಿಕವೂ ಅಹವಾಲು ಸ್ವೀಕರಿಸಿದ ಸಿಎಂ. ಬೊಮ್ಮಾಯಿ ಮನೆಯಲ್ಲಿ ಜನಜಾತ್ರೆ. ಮುಖ್ಯಮಂತ್ರಿಗಳಿಂದಲೇ ಕರ್ಫ್ಯೂ ಉಲ್ಲಂಘನೆ. ಅಫ್ಘಾನಿಸ್ತಾನದಿಂದ ಭಾರತೀಯರ ಏರ್ಲಿಫ್ಟ್. ಕಾಬೂಲ್ನಿಂದ ದೆಹಲಿಗೆ 87 ಜನರ ಸ್ಥಳಾಂತರ. ಇಂದು 300ಕ್ಕೂ ಅಧಿಕ ಮಂದಿ ತವರಿಗೆ ವಾಪಸ್. ಆಫ್ರಿಕನ್ ಪ್ರಜೆಯ ಹೊಟ್ಟೆಯಲ್ಲಿದ್ವು ಕೊಕೆನ್ ಗುಳಿಗೆ. 11 ಕೋಟಿ ಮೌಲ್ಯದ ಡ್ರಗ್ಸ್ ವಶ. ಬೆಂಗಳೂರು ಏರ್ಪೋರ್ಟ್ನಲ್ಲಿ ಸಿಕ್ಕಿಬಿದ್ದ ಖದೀಮ. ಹಿಂದುತ್ವದ ಐಕಾನ್ ಕಲ್ಯಾಣ್ ಸಿಂಗ್ ವಿಧಿವಶ. ನಾಳೆ ನರೋರಾದ ಗಂಗಾ ದಡದಲ್ಲಿ ಅಂತ್ಯಕ್ರಿಯೆಗೆ ಸಿದ್ಧತೆ. ಕೇಸರಿ ನಾಯಕನ ಅಗಲಿಕೆಗೆ ಮೋದಿ ಶಾ ಕಂಬನಿ.